ಈಗ ಹಂಗಾಗಿನೇ ವೀರಪ್ಪನವರು ಇಷ್ಟು ವರ್ಷ ಬದುಕಿದ್ದಕ್ಕೆ ಕಾರಣ ಹೆಂಗೆ ಅಂದರೆ, ವೀರಪ್ಪನವರು ಆನೆ ಎಲ್ಲಿ ಹೋಯ್ತು ಅಲ್ಲೇ ಹೋಗ್ತಿದ್ದು, ಆನೆ ಹೆಜ್ಜೆ ಮೇಲೆ.
ಹೆಜ್ಜೆ ಮೇಲೆ
ಈಗ ರೌಡಿ ರಂಗ ಉದಾಹರಣೆ, ರೌಡಿ ರಂಗ RX ಬೈಕಲ್ಲಿ ಒಂದಲ್ಲಿ ರಾಮನಗರದ ಹತ್ರ ಒಂದು ಪಾರ್ಕಲ್ಲಿ RX ಬೈಕನ್ನು ಯಾವನೋ ಒಬ್ಬ ಪಟಾಕಿನೇನೋ ಎಸ್ದಿದ್ದ, ಏನೋ ಮಾಡಿದ್ದ ಅಂತ ಅವನ ಮನೆ ಕಾಂಪೌಂಡ್ ಹೊಡೆದ್ಬಿಟ್ಟು RX ಬೈಕ್ನ ತೊಗೊಂಡಿರುತ್ತೆ. ಸಾಕನ ಜೊತೆನೇ ಫೈಟ್ ಆಡುತ್ತೆ ಅಭಿಮನ್ಯು, ಎಲ್ಲಾನೇನೋ ಎದುರಿಸ್ಕೊಳ್ಳೋದು ಅದು ಅಭಿಮನ್ಯು. ಅರ್ಜುನನ್ ಅಂದ್ಬಿಟ್ಟು ಅಭಿಮನ್ಯು ಎಲ್ಲಾನೇನೋ ಎದುರಿಸ್ಕೊಬಿಡೋದು.
ಅರ್ಜುನನ್ ಹೆದರ್ಸ್ತಾ ಇರ್ಲಿಲ್ಲ,
ಇಲ್ಲ ಇಲ್ಲ, ಅರ್ಜುನನ ಎದುರ್ಸಕ್ಕೆ ಎಲ್ಲಿ ಚಾನ್ಸ್ ಇಲ್ಲ. ಮೇಲಿದ್ದಾಗ ಅರ್ಜುನಿಗೆ ಏನಾಗೈತೆ, ಹಲಸಿಕಾಯಿ ತಿನ್ನೋ ಇದಲ್ಲ ಆಸೆ, ಸುಮ್ಮನೆ ಮಾವತ್ರು ಮೇಲಿದೆಯಲ್ಲ ಅದು ಕೆಡೋಕ್ಕಾಗಲ್ಲ ಅಂತ ಕೆಲವರು, ಈ ಭರತಾನೆ ಗಜೇಂದ್ರನೇ ಮಾವತ್ರು ಇದು ಚಾಲೆಂಜು, ಈ ಕೂಸಪ್ಪ ನನ್ನನ್ನೇ ಕೆಡಗುತ್ತೆ ಅಂತ ಏನೇ ಹೇಳ್ಕೊಡ್ದೇನೆ ಎರಡು ಕಾಲ್ನು ಆ ಮರದ ಮೇಲೆ ಹಾಕಿ ಸೊಳ್ಳೆ ಲೇಟೆಕ್ಸ್ ಕಡ್ಗಿತ್ತು, ಕಾಲ್ ಮರದವರೆಗೂ ಸೊಳ್ಳೆ ಎತ್ತಿತ್ತು.
ಆಸೆ
ಒಂದು ಸಾಧ್ಯವಾದ್ರೆ ಸೆರೆ ಹಿಡೀರಿ, ಇಲ್ಲ ಅಂದ್ರೆ ಅದನ್ನ ಶೂಟ್ ಮಾಡಿ ಅಂತ. ಫಸ್ಟ್ ಇವರು ಆ ಹುಲಿ ಸಂತತಿ ಕಡಿಮೆ ಇರೋದ್ರಿಂದ ಇದನ್ನ ಸೆರೆ ಜೀವಂತಾಗಿ ಸೆರೆ ಹಿಡಿಯೋದೇ ಒಳ್ಳೇದು ಅಂತ ಇವರು ಸಕ್ಸಸ್ ಆಯ್ತಾರೆ. ಈ ಕ್ರೆಡಿಟ್ ಕರ್ನಾಟಕ ಫಾರೆಸ್ಟ್ ಡಿಪಾರ್ಟ್ಮೆಂಟಿಗೆ ಹೋಗುತ್ತೆ ಅಂತ ಕೇರಳ ಅವನು ಬಂದು ಶೂಟ್ ಮಾಡಿ ಅವಾಗ ಕೇಸ್ ಆಗುತ್ತೆ. ಇವ್ರನ್ನ ಸಾಕ್ಷಿಗೆ ಹಾಕ್ಸಿರ್ತಾರೆ. ಅಪ್ಪಗೂ ವಾರೆಂಟ್ ಬಂದಿತ್ತು, ಹೋಗಿ ಕೋರ್ಟ್ ಅಟೆಂಡ್ ಆದ್ರು. ಇವ್ರಿಗೆ ಮಲಯಾಳಿ ಭಾಷೆ ಬರಲ್ಲ, ಅಲ್ಲಿ ಅವ್ರಿಗೆ ಕನ್ನಡ ಬರಲ್ಲ. ತುಂಬ ಸಮಸ್ಯೆ ಆಗಿ ಅಷ್ಟಿಗೆ ಯಾರೋ ಕನ್ನಡ ಗೊತ್ತಿರೋರನ್ನ ಕರೆಸಿ ಅನುವಾದ ಮಾಡಿ ಹೇಳಿಸಿ ಕೋರ್ಟಲ್ಲಿ ಅಟೆಂಡ್ ಮಾಡಿ ಬಂದಿದ್ರು.
ಹೇಳ್ತಾರ ಅವರು. ಆದ್ರೆ ಅವನಿಗೆ ಆ ಸಿಟ್ಟು ಕರ್ನಾಟಕದವ್ರು ಹೊಡೆದ್ರು ಅಂತೇಳಿ.
ಹೆಚ್ಚಿನ ಅಂಶ ಇರುತ್ತೆ ಸರ್, ಇರುತ್ತೆ. ಆದರೆ ಮಧ್ಯಪ್ರದೇಶ ಮತ್ತು ಮಹಾರಾಷ್ಟ್ರಕ್ಕೆ ಹೋದಾಗ ಅವ್ರು ಸಪೋರ್ಟ್ ಮಾಡಿದ್ದು ಒಳ್ಳೇದು. ಅಲ್ಲಿ MP ಬಂದು ಅಪ್ಪಾಜಿಗೆ ವಿಶ್ ಮಾಡೋಯ್ತಾರೆ. MP ಬಂದು ನನ್ನ ಬಿಟ್ಟು ಅಪ್ಪ ಮಹಾರಾಷ್ಟ್ರಗೆ ಆನೆ ಹೊಡೆಯೋಕೆ ಹೋದಾಗ ಅಲ್ಲಿ MP ಬಂದು ವಿಶ್ ಮಾಡಿ ಒಂದು ಹೂಗುಚ್ಛ ಕೊಟ್ಟು ಹೋಯ್ತಾರೆ ಅಪ್ಪ.
ಉಮಾಶಂಕರ್ ಅದ್ಭುತ.
ಹೌದು ಸರ್, ಜವಾಬ್ದಾರಿ ಜಾಸ್ತಿ. ಜವಾಬ್ದಾರಿ ಅಂದರೆ ಇದು ಎಲ್ಲರ ಬಗ್ಗೆನೂ ಜವಾಬ್ದಾರಿ, ಊಟ ತಿಂಡಿಯಿಂದ ಹಿಡಿದು ಅವ್ರ ಆಗು ಹೋಗುಗಳು. ನನ್ನ ಪ್ರಕಾರ ಇನ್ಶೂರೆನ್ಸ್ ಮಾಡಿಸಿದ್ದು ಅವ್ರೊಬ್ಬರೇ ಸರ್, ಕಾರ್ಯಾಚರಣೆ ಕರ್ಕೋಗು ಉಮಾಶಂಕರ್ ಸರ್. ಮಹಾರಾಷ್ಟ್ರಕ್ಕೆ ಹೋದ್ರಲ್ಲ ಕ್ಯಾಪ್ಚರ್ಗೆ 2014ರಲ್ಲಿ, ಅವಾಗ ಎಲ್ರಿಗೂ ಇನ್ಶೂರೆನ್ಸ್ ಮಾಡಿಸ್ಕೊಂಡಿದ್ರು, ಮಾಡಿಸಿದ್ರು. ಯಾರು ಮಾಡಿಸಲ್ಲ, ಮಾಡ್ಸೋದು ಇವತ್ತು ಒಳ್ಳೇದು ಅನ್ಕೋತೀನಿ. ಒಂದು ಕಾರ್ಯಾಚರಣೆಯಲ್ಲಿ ಒಂದು 5 ಜನಗಾರ ಇನ್ಶೂರೆನ್ಸು ಇಲ್ಲ ಅಂದ್ರೆ ಅವ್ರ ಪಾಪ ಏನಾಯ್ತಾರೋ ಎತ್ತೋ.
ಮತ್ಯಾವುದು ಈ ಹೊಸ ಅತಿಥಿ ಬಂದೇ ಇಲ್ಲ ಕೊಡಗೆ.
ಇಲ್ಲ ಸರ್, ಇನ್ನೇನು ರೀ ಸ್ಟಾರ್ಟ್ ಆಯ್ತವೆ ನಿಮಗೆ.
ನಾನು ಈ ತಿಂಗಳಲ್ಲೇ ಹೇಳ್ತೀನಿ ನೋಡಿ, ಆನೆ ಬಂತು 100% ಬರ್ತದೆ.
ಹೊಸತ್ತು ಯಾವುದೂ ಇಲ್ಲ ಈಗ ಹಾಗಾದ್ರೆ.
ಯಾವುದು ಬಂದಿಲ್ಲ ಸರ್.
ಬಿಟಮ್ಮ ಟೀಮ್ ಎಲ್ಲಿದೆ ಈಗ?
ಅದು ಬೇಲೂರಲ್ಲೇ ಫಿಕ್ಸ್ ಆಗಿದೆ ಅದು. ಇಲ್ಲಿಂದಲೇ ಹೋಗ್ತಾರೆ. TF ಅವರು, RRT ಅವರು ತೋಟದಲ್ಲಿ ನಿಲ್ತಿದಾವಂತೆ ಸರ್. ಮೇವಿಲ್ಲ ಸರ್, ಅಲ್ಲೂ ಮೇವಿಲ್ಲ. ಭುವನೇಶ್ವರಿ ಇನ್ನೇನು ಆ ಕಡೆ ಭಾಗದಲ್ಲಿ ಈ ಕಡೆ ಇದೆಯಂತೆ, ಬಿಕ್ಕೋಟ್ ಸೈಡು. ಅದು ಬೇಲೂರು ತಾಲೂಕಲ್ಲೇ ಇದಾವೆ.
ಭೀಮ ಮಾತ್ರ ಇಲ್ಲಿದ್ದಾನೆ ಈಗ.
ಈ ರೋಡಲ್ಲಿ ಹೋದ್ರೆ ಸೀದಾ ಒಂದು 4 ಕಿಲೋಮೀಟರ್ ಹೋದ್ರೆ ಕೆಂಚಮ್ಮ ದೇವಸ್ಥಾನ ಸಿಗುತ್ತಲ್ಲ, ಆ ದೇವಸ್ಥಾನ ಫಾರೆಸ್ಟ್ ಅಲ್ಲ. ಏನು ಅಂದ್ರೆ ಈಗ ಆನೆ ಆ ಭಾಗಕ್ಕೆ ಯಾವ್ದಾರ ಒಂದು ಭಾಗಕ್ಕೆ ಹೋಗಿ ನಿಲ್ತೀವಿ ಅಂದಾಗ ಅಲ್ಲಿ ಮಣ್ಣು ಇಂಪಾರ್ಟೆಂಟ್ ಆಗುತ್ತೆ. ಅದ್ದಿದ ತಕ್ಷಣ ಲೂಸ್ ಮಣ್ಣು ಸಿಕ್ಕಿದ್ರೆ ನಿಮಗೆ ಮೈ ಮೇಲೆ ಹರ್ಚ್ಕೊಳಕ್ಕೂ ಈಸಿ. ಆನೆ ಈ ಟೈಮಲ್ಲಂತೂ ಆ ಸಣ್ಣ ಸೊಳ್ಳೆ ಮತ್ತೆ ನೊಣ ಅಂತ ಬರುತ್ತೆ, ಛತ್ರಿ ನೊಣ ಅಂತೀವಿ ನಾವು. ಆ ಆನೆ ಮತ್ತೆ ದನಗಳಿಗೆ ಸಿಕ್ಕಾಪಟ್ಟೆ ರಕ್ತ ಇರುತ್ತೆ. ಆ ನೊಣಗಳಿಗೆ ಅದ್ರಿ ಇದು ಸಿಕ್ಕಾಪಟ್ಟೆ ಮಣ್ಣು ಹರ್ಚ್ಕೊಳ್ಳೋದು, ಕೆಂಪು ಮಣ್ಣು. ಕೆಂಪು ಮಣ್ಣು ಹರ್ಚ್ಕೊಬಿಟ್ರೆ ಅದು ಸ್ವಲ್ಪ ಶೀತಕ್ಕೆ ಅದಕ್ಕೆ ಅಂಟುತ್ತೆ, ಅದು ಮೈಯಲ್ಲಿ ಅಂಟಿದಾಗ ಆ ಸೊಳ್ಳೆಗಳು ಬಂದು ಕಚ್ಚಲ್ಲ
ಮದನ ಅನ್ನೋನು ಹೋಗಿ ಇಂಜೆಕ್ಷನ್ ಮಾಡ್ತಾನಲ್ಲ ಭೀಮನಿಗೆ
ಸರ್. ಅದು ಈ ಅಪ್ಪಾಜಿದ ಇನ್ಸಿಡೆಂಟ್ ಆಗಕ್ಕಿಂತ 15 ದಿನ ಒಂದು 20 ದಿನದ ಹಿಂದೆ ಇವರು ಅಕ್ರಮ್ ಮಾಮ ಸರ್ ಬರ್ತಾರೆ. ಅವಾಗ ಅಪ್ಪಾಜಿನೂ ಹೋಗುತ್ತೆ. ಹೋದಾಗ ಜಲಜಿನ ಹೊಡಿತಾರೆ. ಜಲಜಿನ ಹೊಡೆದಾಗ 2 ರಿಂದ 3 ಜಲಜಿನ ಹೊಡಿತಾರೆ. ಒಂದು ಆನೆಗೆ 3 ಜಲಜಿನ ಹೊಡೆದಾಗ ಇಂಜೆಕ್ಷನ್ ಕೊಡೋದಲ್ಲಿ ಇನ್ನೇನು ಮಾಡ್ಬೋದು ಸರ್? ಭೀಮಾ ನನ್ನ ಹತ್ರ ವಿಡಿಯೋ ಇದು, ಫೋಟೋ ಇದೆ. ಜಲಜಿನ ನಾಟ್ಕೊಂಡಿರೋದು, 3 ನಾಟಿರೋದು. ಇವನು ಮದನ ಹಿಂದ್ಗಡೆಯಿಂದ ಆಂಟಿಬಯೋಟಿಕ್ ಕೊಡ್ತಾರೆ. ನೀವು ಜೈಲಜಿ ನೋಡಿದ್ಮೇಲೆ ಆನೆ ಅಡಿಯೆಲ್ಲ ಓಡಾಡ್ಬೋದು, ಏನ್ ಬೇಕಾದ್ರೆ ಟ್ರೀಟ್ಮೆಂಟ್, ಆನೆ ಬೇಕಾದ್ರೆ ನಿಮ್ ಗಾಯ ಆಗಿರೋ ಜಾಗನ ಹೊಲಿಗೆ ಹಾಕಿ ಬರ್ಬೋದು. ಅದು ಸ್ವಲ್ಪ ದಷ್ಟಪುಷ್ಟವಾಗಿತ್ತು, ಸ್ವಲ್ಪ ಆಕ್ಟಿವ್ ಇದೇ ಮೂವ್ಮೆಂಟ್ ಮಾಡ್ತಿತ್ತು ಭೀಮಾ. ಎಲ್ಲಿ ಮತ್ತೆ ಅಪ್ಪ ಅವತ್ತಿನ ದಿನ ಟಾರ್ಗೆಟೇ ಮಿಸ್ ಆಗ್ದಂಗೆ ಆನೆಗೆ ಹೊಡಿತಾರೆ. ಆನೆಗೆ ಹೊಡೆದಾದ್ಮೇಲೆ ಅಪ್ಪನ ಚಾರ್ಜ್ ಮಾಡುತ್ತೆ, ಅದು ಮುಗ್ದೋಗುತ್ತೆ. ಟಾರ್ಗೆಟ್ ಮಿಸ್ ಆಗಲ್ಲ, ಆನೆ ಮತ್ತೆ ಯಾಕೆ ಬೀಳಲ್ಲ, ಭೀಮಾ ಯಾಕೆ ಬೀಳಲ್ಲ? ಭೀಮನಲ್ಲಿ ಇನ್ನೊಂದು ಸಮಸ್ಯೆ ಇದೆ ಸರ್, 3 ರಿಂದ 4 ನೀಡ್ಲುಗಳಿದಾವೆ. ಸೂಜಿ ಬಿದ್ದೋಗಿದೆ, ಏನು ಅದಕ್ಕೆ ನೀಡ್ಲು ಒಕ್ಕೊಂಡಿದೆ, ಎಲ್ಲ ಇದಾವೆ ಮೇಲೆ ಜಾಸ್ತಿನೇ ಇದೆ ಅನ್ಕೋತೀನಿ. ಯಾಕೆ ಅಂದರೆ 2018ರಲ್ಲಿ ಇಬ್ರಿಗೂ ಏಟಾಗದಾಗ ಆಗೊಂದು 3-4 ಹೊಡಿತಾರೆ, ಅವೊಂದು ಇಟ್ಕೊಳ್ಳೋಣ. ಮತ್ತೆ ಈಗ ಬಾಲದ ಗೆಡ್ಡೆ ಏಟಾದಾಗ ಫಸ್ಟ್ ಟೈಮು 3 ಹೊಡಿತಾರೆ, ಲಾಸ್ಟಿಗೆ ಅಪ್ಪ ಒಂದು ಹೊಡಿತಾರೆ. ಅವು ಬಿದೋಗಕ್ಕೆ ಚಾನ್ಸೇ ಇಲ್ಲ. ಇಷ್ಟುದ ಹೋಗಿ ಅದು ಆಚೆಗೆ ಬರ್ದಂಗೆ ಲಾಕ್ ಆಗಿರುತ್ತೆ. ಅದು ಕಟಿಂಗ್ ಪ್ಲೇಯರ್ ಇಟ್ಟು ಹೇಳಿದ್ರು ಬರಲ್ಲ ಒಂದ್ ಟೈಮ್. ಆರಾಮಾಗಿ ಮಣ್ಣು ಗಿಣ್ಣು ಹರ್ಚ್ಕೊಂಡು ಎಲ್ಲಾರ ನಿದ್ದೆ ಗಿದ್ದೆ ಮಾಡ್ತಾ ಇರ್ಬೋದು ಅನ್ಕೋತೀನಿ. ಅಲ್ಲೇನು ಮೇವು ಅಂತದಿಲ್ಲ ಸರ್. ಏನೋ ಬಳ್ಳಿಗಳು ಹೊಸ್ದಾಗಿ ಚಿಗುರಿದೆಯಲ್ಲ, ಹಂಬು ಬರುತ್ತೆ ಒಂದು, ಆ ಥರ ಹಂಬು ಬರುತ್ತೆ, ಅದ್ರಲ್ಲಿ ಸೆಲೆಕ್ಟ್ ಮಾಡ್ಕೊಳ್ತಾರೆ. ಅದು ಸ್ವಲ್ಪ ಅದು ಹೊಟ್ಟೆ ನೋವಿಗೆ ಮತ್ತು ಡಿಸೆಂಟ್ರಿಗೆ ಒಳ್ಳೆ ಹಂಬು, ಅದನ್ನು ತಿನ್ನುತ್ತೆ.
ಯಾವುದಕ್ಕೆ ಹೆದರುದು ಅದು ಅಂದ್ರೆ? ಏನು
ಅಭಿಮಾನಿಗೆ ಭಯನೇ ಇಲ್ಲ ಸರ್. ಅಭಿಮಾನಿಗೆ ಯಾವ ಆನೆಗೂ ನಿಮ್ಮ ನಾನು ಹೆದರುತ್ತೀನಿ, ಸಾಕಾನೆಗಳಲ್ಲೂ ಯಾವ ಆನೆಗೆ ಹೆದರ್ತಿರ್ಲಿಲ್ಲ. ಅರ್ಜುನ ಅವು ಒಂಥರ ಯಾವತ್ತೂ ಎದುರು ಬದುರು ಆಗಿಲ್ಲ, ಎಲ್ಲ ಆನೆನೂ ಅಭಿಮನ್ಯು ಹೆದರ್ಸೋದು.
ಅಲ್ಲ, ಶ್ರೀರಾಮನಿಗೆ ಏನ್
ಇಲ್ಲಿ 2005ರಲ್ಲಿ ಕ್ಯಾಂಪ್ ಮಾಡಿದಾಗ ಶ್ರೀರಾಮಗೆ ಗಾಯ ಆಗಿತ್ತು, ಸೊಂಡ್ಲು ತೂತಾಗ್ಬಿಟ್ಟಿತ್ತು. ನಾನು ಕೇಳಿದೆ, ಇದೇನಿದು ಇಷ್ಟೊಂದು ಗಾಯ ಆಗಿದೆಯಲ್ಲ, ಮತ್ತು ಕ್ಯಾಂಪಿಗೆ ಕರ್ಕೊಂಬಂದಿದ್ರಲ್ಲ ಕಾರ್ಯಾಚರಣೆಗೆ ಅಂದೆ. ಇಲ್ಲ, ಮಾಯಕ್ಕಾಗಿದೆ, ಇನ್ನೂ ತುಂಬ ಡೀಪಾಗಿ ಆಗಿತ್ತು. ಏನಾಗಿತ್ತು? ಕಾಡಾನೆ ಕುಸ್ತಿ ಆಡಿನ, ಕಾಡಾನೆಲ್ಲ ಅಭಿಮನ್ಯು ಹೊಡೆದು ಅಂತ ಹೇಳಿದ್ರು. ಅಭಿಮನ್ಯು ಸಿಟ್ಟು ಬಂದಾಗ ಎಲ್ಲಾನೇ ಇದು ಚಾರ್ಜ್ ಮಾಡೋದು. ಮಸ್ತಿ ಸ್ಟಾರ್ಟಿಂಗಲ್ಲಿ ಏನೋ ಇದಕ್ಕೆ ಅವು ಎದುರು ಬದ್ರು ಆದಾಗ
ಹಿಂದೆ ಯಾರೋ ಹಲಸಿನ ಕೇಳ್ತಾ ಇದಾರೆ, ಇಲ್ಲೇನೋ ಹೇಳ್ತಾ ಇದ್ರಲ್ಲ, ಏನದು ಹಲಸಿನ? ಅಷ್ಟು ಚೆನ್ನಾಗಿದೆ ಗಿಡ ಅದು.
ಅಲ್ಲಿ ಇಲ್ಲಿ ಕ್ಯಾಂಪ್ ಮಾಡಿದಾಗ ಎಲ್ಲ ಆನೆನೂ ಇಲ್ಲಿ ಕಟಾಕಿದ್ವಲ್ಲ, ಆವಾಗ ಅರ್ಜುನನ ಸ್ನಾನಕ್ಕೆ ಕರ್ಕೋಗ್ಬೇಕಾದ್ರೆ ಹಿಂಗೆ ಹೋಯ್ತಾ ಇದ್ವು. ಎಲ್ಲ ಆನೆಗಳನ್ನೂ ಸ್ನಾನಕ್ಕೆ ಕರ್ಕೊಯ್ತಿದ್ವಿ ದಿನಕ್ಕೊಂದ್ಸಲ. ಆ ಕರ್ಕೋಬೇಕಾದ್ರೆ ಅಲ್ಲೊಂದು ಹಲಸಿಕಾಯಿ ಮೇಲೆ ಇತ್ತು, ಅದು ಅದ್ರಿಂದ ಮೇಲಿತ್ತು.
ಈಗ ಅಲ್ಲಿ ಹಾಕ್ತಾ ಇದ್ರು.
ಮೇಲಿದ್ದಾಗ ಈ ಅರ್ಜುನಿಗೆ ಏನಾಗೈತೆ, ಹಲಸಿಕಾಯಿ ತಿನ್ನೋ ಇದಲ್ಲ ಆಸೆ.
ಆಸೆ.
ಸುಮ್ಮನೆ ಮಾವತ್ರು ಮೇಲಿದೆಯಲ್ಲ ಅದು ಕೆಡಕ್ಕಾಗಲ್ಲ ಅಂತ ಕೆಲವರು, ಈ ಭರತಾನೆ ಗಜೇಂದ್ರನೇ ಮಾವತ್ರು ಇದು ಚಾಲೆಂಜು. ಈ ಕೂಸಪ್ಪ ನನ್ನನ್ನೇ ಕೆಡಗುತ್ತೆ ಅಂತ ಏನೇ ಹೇಳ್ಕೊಡ್ದೇನೆ ಎರಡು ಕಾಲ್ನು ಆ ಮರದ ಮೇಲೆ ಹಾಕಿ ಸೊಳ್ಳೆ ಲೇಟೆಕ್ಸ್ ಕಡ್ಗಿತ್ತು. ಇದ್ದಿದ್ದು ಒಂದು ಹಲಸಿಕಾಯಿನ ಮುಕ್ಕಾಲ್ ಮರದವರೆಗೂ ಸೊಳ್ಳೆ ಎತ್ತಿತ್ತು.
ಮತ್ತೆ ಕಾಲ್ ಹೇಗಿಡುತ್ತದು? ಹೇಗೆ ಸಾಧ್ಯ ನೀವು ಅಂತೀರ?
ಕಾಲ್ ಕಾಲ್ ಎರಡನ್ನೂ ಮರದ ಇಟ್ಕೊಂಡು ಆಮೇಲೆ ಸೊಂಡಲ್ಲಿ ಹಿಂಗೆ ಎತ್ಕೊಂಡು ತಾಳ್ತು.
ಮಾವುತ ಇಲ್ಲ.
ಕೆಳಗಡೆ ಇದ್ರು ಅವರು, ಆರಾಮಾಗಿದ್ರು, ನಮ್ಮ ಜೊತೆನೇ ಮಾತಾ ತಿನ್ಬೇಕು ಅಂತ ಯಾರು ಏನು ಹೇಳ್ಕೊಡ್ಲಿಲ್ಲ. ಅದು ಹೋಯ್ತಾ ಹೋಯ್ತಾ ಅವ್ನು ಬೇಡ ಅಂದಿದ್ರ ಮಾವತ್ರು ಸನ್ನೆ ಮಾಡಿದ್ರು ಅದನ್ನ ಬಿಟ್ಟೋಗೋದು. ನೋಡ ಚಾಲೆಂಜ್ ಬಂತು ಅವ್ರವ್ರಲ್ಲೇ, ಕೆಡಕ್ತಾ ಇಲ್ಲ ಅಂತ. ಅವ್ರು ಬಿಟ್ಟಾಗ ಅದು ಕೆಡಕ್ತು, ಬೀಳ್ಸೇ ಬಿಡ್ತು. ಅವಕ್ಕೆ ಸೊಳ್ಳೆ ತುದಿದೆಯಲ್ಲ ಸರ್, ಸೊಳ್ಳೆ ಅದು ಟಚ್ ಹಂಗೆ ಸಿಕ್ಕಿದ್ರೆ ಸಾಕು, ಹೆಂಗ್ ಬೇಕಾದ್ರೆ ತಗೊಳ್ತವೆ.
ಏನ್ ಸೊಳ್ಳೆ ತುದಿಯಲ್ಲಿ ಶಕ್ತಿ ಇರುತ್ತೆ
ಅದು ಆ ಶಕ್ತಿ ಅನ್ನೋದ್ಕಿಂತ ಅದೊಂದು ಇದು ಗ್ರಿಪ್ಪು ಅಷ್ಟು ಸಿಕ್ಕಿದ್ರೆ ಸಿಕ್ತು ಅಂತಾನೆ ಫುಲ್ಲು. ಹೌದು, ಅದೇ ಮರದಲ್ಲಿ ಹಲಸಿಕಾಯಿ.
ಅದೇ ಮರನ. ಶ್ರೀರಾಮನಿಗೆ ಅಭಿಮನ್ಯುಗೆ ಸಮಸ್ಯೆ ಏನಾಗ್ತಿತ್ತು ಯಾವಾಗ?
ಒಂದೇ ಕ್ಯಾಂಪಲ್ಲಿ ಇದ್ವು. ಅಭಿಮನ್ಯು ಆಗ್ತಾನೆ ಮಸ್ತಿಗೆ ಬರ್ತಾ ಇತ್ತು. ಆ ಬರೋ ಟೈಮಲ್ಲಿ ಇದು ಎದುರು ಬದ್ರು ಏನೋ ಆಗಿದೆ, ಮೇವು ತಿನ್ನಕ್ ಬಿಟ್ಟಾಗ ಈ ಬೇಡಿ ಹಾಕಿ ಆಗ ಹೊಡೆದಿತ್ತು, ಸಿಕ್ಕಾಪಟ್ಟೆ ಹೊಡೆದಿತ್ತು. ಅಂದ್ರೆ ಈ ಸೊಂಡ್ಲು ತೂತಾಗ ಹೊಡೆದೋಗಕ್ಕಾಗಿತ್ತು. ಸುಮಾರು ಸಲ ಹೊಡೆದಿದೆ ಇದಕ್ಕೆ ಶ್ರೀರಾಮಗೆ. ಗಜೇಂದ್ರ ಜೊತೆ ಫೈಟ್ ಆಡೋದು ಕಡಿಮೆ, ಸಾಕನ ಜೊತೆನೇ ಫೈಟ್ ಆಡುತ್ತೆ ಅಭಿಮನ್ಯು. ಎಲ್ಲಾನೇನು ಎದುರಿಸ್ಕೊಳ್ಳೋದು ಅದು ಅಭಿಮನ್ಯು. ಅರ್ಜುನನ್ ಅಂದ್ಬಿಟ್ಟು ಅಭಿಮನ್ಯು ಎಲ್ಲಾನೇನು ಎದುರಿಸ್ಕೊಬಿಡೋದು.
ಅರ್ಜುನನ್ ಹೆದರ್ಸ್ತಾ ಇರ್ಲಿಲ್ಲ.
ಇಲ್ಲ ಇಲ್ಲ, ಅರ್ಜುನನ ಎದುರ್ಸಕ್ಕೆ ಎಲ್ಲಿ ಚಾನ್ಸ್ ಇಲ್ಲ. ಇದ್ದಿದ್ದೇ ಬೇರೆ ತರ. ಈಗ ಸರ್ ಅದು ದಸರಾ, ಅದೇ ನಾನು ಹೇಳದ್ನಲ್ಲ ಫಸ್ಟು, ಅಂಬಾರಿ ಯಾವಾಗ ಹೊರಗೆ ಸ್ಟಾರ್ಟ್ ಆಯ್ತು ಅವಾಗ ಸ್ವಲ್ಪ ಮಂಕಾಯ್ತು ಬಿಟ್ರೆ ಅರ್ಜುನನ್ನ ಅದನ್ನ ಟ್ರೀಟ್ ಮಾಡ್ತಿದ್ದೆ ಬೇರೆ ರೀತಿ. ಅದು ಕೋರೆಗಳು ಆಗ್ಲಿ, ಅದು ಕೋರೆಗಳು ಆನೆನ ಕೂಸಪ್ಪ ಇದ್ದಾಗ ಅರ್ಜುನನೇ ಇದ್ದಿದ್ಕು ಇವಾಗಿರೋದ್ಕು ಇದ್ದಿದ್ಕು ಬೇರೆ ಥರ ವ್ಯತ್ಯಾಸ.
ಅಂದ್ರೆ ಈ
ಕೂಸಪ್ಪ ಇದ್ದಾಗ ಆನೆ ಹೇಳೋದ್ ಬೇಡ, ಅಲ್ಲಿ ಕಾಡಾನೆ ಕಂಡ್ರೆ ಇಲ್ಲಿಂದ ಬಾಲ ನೆಟ್ಟಗ್ ಮಾಡಿ ಕಿವಿ ಬಿಚ್ಚಿ ಹೋಯ್ತಾರದು. ಇವಾಗ ನಿನ್ಗೆ ಹೋಗಿ ಎಷ್ಟೋ ಸಲ ಕಾಲಲ್ಲಿ ಪ್ರೆಸ್ ಮಾಡಿ ಕಿವಿ ಸನ್ನೆ ಮಾಡಿದ್ರು ಅದು ಹೋಗಿ ಮುಖ ಕೊಟ್ಟು ನಿಂತ್ಕೊತಿದ್ಬಿಟ್ರೆ ಅಂತ ಫೈಟ್ ಮಾಡ್ತೀರಾ. ಹೌದು, ಒಂದೇ ಸಿಂಗಲ್ ಹಲಸಿನಕಾಯಿ ಇದ್ದಾಗ ಒಂದ್ ಮರದಲ್ಲಿ ಅದನ್ನ ಕೆಡಕೊಳ್ಳೇಬೇಕು ಅಂತ ಹತ್ತತ್ರ ಸಿಗುತ್ತೀನಿ ನಾನು ಟ್ರೈ ಮಾಡಿದ್ರೆ ಚೂರು ಟ್ರೈ ಮಾಡಿ ಸಿಗುತ್ತೆ ಅಂತ ಅಂದಾಗ ಎರಡು ಕಾಲನ್ನು ಮೇಲಕ್ಕಿಟ್ಟು ಕೀಳುತ್ತೆ ಸರ್.
ಮರಕ್ಕೆ
200 ಕಿಲೋಮೀಟರ್ ಸ್ಮೆಲ್ ಹಿಡಿತೇವಂತೆ ಬ್ಯಾಕ್ ವಾಟರ್ ಇರೋದನ್ನ, ನೀರು ಹರಿಯೋ ಜಾಗನ 200 ಕಿಲೋಮೀಟರ್ ಸೆನ್ಸ್ ಆಗುತ್ತಂತೆ. ಈ ಭಾಗದಲ್ಲಿ ನೀರಿದೆ, ನಾನು ಈ ದಾರಿ ಹಿಡಿದ್ರೆ, ಈಗ ನಾವು ದಿಕ್ಕು ಹಿಡಿದ್ರೆ ಸೊಂಡ್ಲೆತ್ತಿ ತಗೊಂಡ್ರೆ, ಸೆನ್ಸ್ ತಗೊಂಡ್ರೆ 200 ಕಿಲೋಮೀಟ್ರಲ್ಲಿ ನೀರಿದೆ ಅಂತ ಹೇಳ್ಬಿಟ್ಟು ಹೊರಟ್ಬಿಡ್ತಾವಂತ. ಹಂಗಾಗಿನೇ ಇಲ್ಲಿ ವಲಸೆ ಬರೋದು ನಮ್ಮ ಹೇಮಾವತಿಗೆ. ಈಗ ನಮಗೆ ಹೊಸ ಹೊಸ ಆನೆಗಳು ಬರೋದು ನಮಗೆ ಅದೇ ಕಾರಣಕ್ಕೋಸ್ಕರ.
ಇದು ಮನುಷ್ಯನ ಸೇಡಿಡುವುದು ಹೇಗದ ಸರ್?
ಸ್ಮೆಲ್ಲು, ಬೆವ್ರ ಸ್ಮೆಲ್ಲು, ಸೌಂಡ್. ಈಗ ರೌಡಿ ರಂಗ ಉದಾಹರಣೆ, ರೌಡಿ ರಂಗ RX ಬೈಕಲ್ಲಿ ಒಂದಲ್ಲಿ ರಾಮನಗರದ ಹತ್ರ ಒಂದು ಪಾರ್ಕಲ್ಲಿ RX ಬೈಕನ್ನ ಯಾವನೋ ಒಬ್ಬ ಪಟಾಕಿನೇನೋ ಎಸ್ದಿದ್ದ, ಏನೋ ಮಾಡಿದ್ದ ಅಂತ ಅವನ ಮನೆ ಕಾಂಪೌಂಡ್ ಹೊಡೆದ್ಬಿಟ್ಟು RX ಬೈಕ್ನ ತುಳಿದಿರುತ್ತೆ, RX ಬೈಕ್ನ ತುಳಿದಿರುತ್ತೆ. ಹಂಗೆ ಸೌಂಡ್ನ ಸೆನ್ಸ್ ಮಾಡೋದಾಗ್ಲಿ ಅವ್ರ ಬೆವರು ವಾಸನೆನ ಹಿಡ್ದೇ ಹಿಡಿಯುತ್ತೆ.
ನಿಮ್ಮಲ್ಲಿ ಒಂದು ಹಾಸನ್ ಭಾಗದಲ್ಲಿ ಒಂದು ಆನೆ ಇತ್ತು, ಎಲ್ಲಾರು ಮನೆ ಮನೆ ಹೋಗುದಲ್ಲ ಅದು, ಮನೆ ಹೋಗಿ ಡೋರ್ ಗೇಟ್ ತೆಗೆದು ಹೋಗುದು.
ಮಕನ ಮಕನ
ಮಕ್ನ ಮಕ್ನ ಅಲ್ಲ, ಇದು ಸಾರಾ ಮಾರ್ಟಿನ ಅಥವಾ ಇನ್ನೊಂದು ತಣ್ಣೀರ?
ಮಕನ ಇದು ಸರ್, ಅದು ತಣ್ಣೀರಲ್ಲ, ಇದು ಮತ್ತೂರು. ನೈಟ್ ಆದರೆ ಮನೆಗಳಿಗೆ ಬಾಗ್ಲ ಹತ್ರ ಹೋಗ್ಬಿಟ್ಟು ಇದನ್ನ ನುಗ್ಗೋದು, ಗೇಟ್ ತೆಗೆದು ಅದನ್ನು ಅದಕ್ಕೋಸ್ಕರನೇ ಟಾರ್ಗೆಟ್ ಮಾಡಿದ್ದು ಮತ್ತೂರು ಅಂತ. ಗೇಟ್ ಅಂದರೆ ಮೇನ್ ಗೇಟ್ ಇರುತ್ತಲ್ಲ, ಗೇಟ್ನ ಓಪನ್ ಮಾಡ್ಕೊಂಡು ಹೋಗಿ ಶೆಡ್ಡಲ್ಲಿ ಅವರು ಏನಾರು ಪಕ್ಕದಲ್ಲಿ ಒಂದು ಇದಿದ್ರೆ, ಗೋಡನ್ ಇದ್ರೆ ಆ ಸೊಂಡ್ಲೊಳಗಡೆ ಅಲ್ಲ, ಕಿಟಕಿ ಒಳಗಡೆ ಸೊಂಡ್ಲಾಕಿ ಏನಾದ್ರು ಫುಡ್ ಗಿಡ್ ಇದೆಯಾ ಅಂತ ಚೆಕ್ ಮಾಡೋದು, ಎಲ್ಲ ಮಾಡೋದು.
ಆದ್ರೆ ಅದನ್ನ ಅದ್ರ ಮನುಷ್ಯನ ಒಂದೊಂದ್ ಸರಿ ಕೊಲ್ಲುತ್ತಲ್ಲ, ಅದು ಅಷ್ಟು ಕ್ರೂರವಾಗ್ಲಿಕ್ಕೆ ಕಾರಣ ಏನು?
ಅದು ಅವರು ಅಷ್ಟು ಈಗ ಒಂದು ಮಾವು ನೀವು ನೋಡಿದ್ರೆ ಎಲ್ಲಾದ್ರೂ ಅವು ಆನೆ ಸಾಯಿಸಿರೋದು, ಆ ವಿಕೃತವಾಗಿ ಅತಿ ಹೆಚ್ಚು ವಿಕೃತವಾಗಿ ಸಾಯಿಸಿರೋದು ಮಾವುತ್ತನ್ ಬಿಟ್ಟು ಬೇರೆನ ಸಾಯಿಸಿರಲ್ಲ. ಯಾಕೆ ಅಂದ್ರೆ ಅವನಲ್ಲಿ ಆ ತೊಂದರೆಗಳನ್ನ ಅದು ಅನುಭವಿಸಿರುತ್ತೆ. ಆ ಟೈಮಿಗೆ ಸರಿಯಾಗಿ ನೀರು ಕೊಡದಲ್ಲೇ ಇರ್ಬೋದು, ಅಥವಾ ಊಟ ಕೊಡ್ದಲ್ಲೇ ಇರ್ಬೋದು. ಆಮೇಲೆ ಅದಕ್ಕೆ ಮೂಡ್ ಇಲ್ದಿದ್ದಾಗ ಒಬ್ಬನ ಮೇಲ್ ಹತ್ಸಿ ಆ ರೌಂಡ್ ಓಡಿಸೋದಾಗಿರ್ಬೋದು, ಸುಮ್ಮನೆ ಸಫಾರಿ ಮಾಡೋದಾಗಿರ್ಬೋದು, ಅವೆಲ್ಲ ಮಾಡಿರ್ತಾವಲ್ಲ, ಅವನ್ನೆಲ್ಲ ಬೇಸತ್ತು ಸಾಯಿಸಿರುತ್ತೆ, ವಿಕೃತವಾಗಿ ಸಾಯಿಸಿರುತ್ತೆ. ಅದು ಒಂದು ನಾ ಹೇಳಿದ್ನಲ್ಲ, ಭರತ ಧರ್ಮಸ್ಥಳದಲ್ಲಿದ್ದಾಗ ಅವನು ಆನೆ ಮಾವುತನ್ನ ಕೈನ ವಾಚ್ ಸಮೇತ ನುಂಗಿದ್ದು ಲದ್ದಿಲ್ ವಾಚ್ ಬಂತು ಅಂತ ಹೇಳಿದ್ರು. ಯಾಕೆಂದ್ರೆ ಅವ್ರ ಗಿಣಿಯನೇ ಅದೇ ಮಾವುತ ಹೇಳಿದ್ರು, ಅದು ಲದ್ದಿಲೆಲ್ಲ ಮಾಂಸ ಎಲ್ಲ ಬಂತು, ವಾಚಿನ ಬೆಲ್ಟು.
ಆನೆಗಳು ಈ ಕಡೆ ನೀರಿದೆ ಅಂದ್ರೆ ಹೇಗೆ ಗುರುತು ಹಿಡಿಯುತ್ತೆ, ಅದು ಏನ್ ಮಾಡುತ್ತೆ?
ಸರ್ ಇವಾಗ ಏನಾಗುತ್ತೆ, ಆನೆ ಸೊಂಡ್ಲೆತ್ತಿ ಒಂದು ಸ್ಮೆಲ್ ಹಿಡಿದ್ರೆ ಒಂದು 200 ಕಿಲೋಮೀಟರ್ ಗಂಟ ನೀರಿಂದ ವಾಸನೆನ ಗ್ರಹಿಸುತ್ತೆ. ಈಗ ಹಂಗಾಗಿನೇ ವೀರಪ್ಪನವರು ಇಷ್ಟು ವರ್ಷ ಬದುಕಿದ್ದಕ್ಕೆ ಕಾರಣ ಹೆಂಗೆ ಅಂದ್ರೆ, ಆ ವೀರಪ್ಪನವರು ಆನೆ ಎಲ್ಲಿ ಹೋಯ್ತು ಅಲ್ಲೇ ಹೋಗ್ತಿದ್ದು, ಆನೆ ಹೆಜ್ಜೆ ಮೇಲೆ ಹೋಗ್ತಿರೋ ಟೈಮಲ್ಲಿ ಆನೆ ಎಲ್ಲಿ ಸೆನ್ಸ್ ಮಾಡಿ ವಾಸನೆ ಹಿಡಿದ್ಬಿಟ್ಟು ನೀರಿನ ಕಡೆ ಹೋಗುತ್ತೆ.
ಹೆಜ್ಜೆ ಮೇಲೆ.
ನಾವಾದ್ರೆ ಬಳಸಿ ಹೋಗ್ಬೇಕು, ಇನ್ನೊಂದು ರೀತಿ ಹೋಗ್ತೀವಿ, ಆನೆ ಶಾರ್ಟ್ ಕಟ್ ಹಿಡಿಯುತ್ತೆ ಅದು ಸ್ಮೆಲ್ ಬಂದಾಗ. ಅದೇ ರೀತಿ ಆ ವೀರಪ್ಪನವರು ಹೋಗಿ ಆನೆ ಹಿಂದ್ಗಡೆನೆ ಹೋಗಿ ಅದು ಏನು ನೀರು ಎಲ್ಲಿ ಪತ್ತೆ ಹಿಡಿತಿತ್ತಲ್ಲ ಅಲ್ಲೇ ಹೋಗಿ ಅವರು ಅವ್ರ ನಾಯಿನ ಫಸ್ಟು ನೀರು ಕುಡಿಯೋಕೆ ಬಿಟ್ಟು ಆಮೇಲೆ ಅವ್ರ ಟೀಮ್ ಎಲ್ಲ ಕುಡಿತಿದ್ದು. ಹಿಂಗಾಗಿನೇ ಸುಮಾರು ಆನೆ ಅದು ವೀರಪ್ಪನವ್ರಿಗೆ ಹೆಲ್ಪ್ ಆಗಿದೆ.
ಅಂದ್ರೆ ಆನೆಯಿಂದಾನೆ, ಆನೆನ ಕೊಲ್ಲುವಂತ ವ್ಯಕ್ತಿ ಆನೆಯಿಂದಾನೆ ಬದುಕ್ತಾನೆ.
ಹೀಗಾಗಿನೇ ಆನೆ ಕೊಲ್ಲುವಂಥ ವ್ಯಕ್ತಿ ಆನೆಯಿಂದನೇ ಬದುಕ್ತಾರೆ.
ಕ್ಯಾಪ್ಟನ್ ಇಲ್ಲಿದ್ದಾನೆ, ಕರಡಿ ಇಲ್ಲಿದ್ದಾನೆ ಅನ್ನೋದು ನಿಮ್ದು ಇಷ್ಟು ದೊಡ್ಡ ಕಾಡಿದೆ, ಇಲ್ಲಿ ಸುತ್ತಮುತ್ತ ನಾವು ನೋಡೋತ್ತಿ ದೊಡ್ಡ ಕಾಡಿದೆ, ಹೇಗೆ ಗೊತ್ತಾಗುತ್ತೆ ಅಂತೀರಾ?
ಸರ್ ಆನೆಗೆ ಗ್ರಹಿಸೋಂಥ ಶಕ್ತಿ ಇದೆ. ಆನೆ ಫುಟ್ಟಲ್ಲಿ ಬಂದು ಅದು ಕಾಲ್ನ ಹಿಂಗೆ ಒದ್ದು ಇದು ಮಾಡಿದ್ರೆ ಸೆನ್ಸ್ ಆಗುತ್ತೆ 30 ಕಿಲೋಮೀಟ್ರ್. ಹಾಗಾಗಿ ಈ ಭಾಗದಲ್ಲಿ ಇಂಥ ಆನೆ ಇದೆ, ಇಲ್ಲಿ ಇಷ್ಟ ಆನೆ ಇದೆ ಅಂತ ಅವು ಬೇಗ ಸೆನ್ಸ್ ಮಾಡ್ತವೆ. ಆನೆನೂ ಅದಕ್ಕೆ ಸಪೋರ್ಟ್ ಕೊಡುತ್ತೆ. ನೆಲಕ್ಕೆ ಕಾಲ್ನ ಬಡ್ದಾಗ ಅದಕ್ಕೆ ಸೆನ್ಸ್ ಮಾಡೋಂಥ ಇದು ಗ್ರಹಣ ಶಕ್ತಿ,
ಗ್ರಹಣ ಶಕ್ತಿ, ಗ್ರಹ ಅಂದ್ರೆ ಗ್ರಹಿಸುವ ಶಕ್ತಿ.
ಗ್ರಹಿಸುವ ಶಕ್ತಿ ಇರುತ್ತೆ ಸರ್. ಆನೆ ಇದ್ದಷ್ಟು ಕಳ್ತನ ಕಡಿಮೆ ಕಾಫಿ ತೋಟದವ್ರಿಗೆ. ಹೆಂಗೆ ಅಂತ ಅಂದ್ರೆ, ಈ ತೋಟದಲ್ಲಿ ಆನೆ ಇದೆ ಅಂತ ಅಂದ್ರೆ ಅಲ್ಲಿ ಮೆಣಸು ಕಾಫಿಗೆ ಯಾರೂ ಮುಟ್ಟಕ್ ಹೋಗಲ್ಲ. ಆನೆ ಇಲ್ದಿದ್ದ ಕಳ್ತನ ಜಾಸ್ತಿ ಆಗಿರೋದು ಉಂಟು. ಆನೆ ಯಾವತ್ತೂ ರಾತ್ರಿ ಬರ್ತಾರೆ, ಆನೆನೂ ರಾತ್ರಿ ಬರುತ್ತೆ.
ಯಾಕಂದ್ರೆ ಕಳ್ಳರು ರಾತ್ರಿ ಬರ್ತಾರೆ,
ಆನೆ ರೈತ ಮಿತ್ರ ಒಂದು ಇದರಿಂದ ಜನಗಳು ಅದನ್ನು ಅರ್ಥ ಮಾಡ್ಕೋಬೇಕು. ಆದ್ರೆ ಕೆಲವರು ಹೆಂಗೆ ಇದಾಯ್ತಾರೆ, ನಾನು ಮೊದಲೇ ಹೇಳ್ದಂಗೆ ನಾಯಿ ಕರ್ಕೋಗ್ತಿರ್ತಾರೆ, ಡ್ರಿಂಕ್ಸ್ ಮಾಡಿರ್ತಾರೆ, ಆಮೇಲೆ ಗಾಬರಿ ಆಯ್ತಾರೆ. ಇಲ್ಲ ಆನೆ ಆನೆ ಅಂದಾಗ ಆನೆ ಯಾವ ಕಡೆಯಿಂದ ಬಂತು ಗೊತ್ತಾಗ್ದೇನೆ ಆನೆ ಕಡೆಗೆ ಓಡಿ ಸತ್ತೋಗೋದುಂಟು. ಫಸ್ಟ್ ಆನೆ ಸಿಕ್ಕಾಗ ಸ್ವಲ್ಪ ಯೋಚನೆ ಮಾಡ್ಬೇಕು, ನಾನು ಎಲ್ಲಿ ಹೋದ್ರೆ ಹೆಂಗ್ ಬದುಕತ್ತೀನಿ, ಇಲ್ಲ ಅಟ್ಟಿಸ್ಕೊಂಡೇ ಬರುತ್ತಾ ಅನ್ನೋದು ಕನ್ಫರ್ಮ್ ಮಾಡ್ಕೊಂಡು ಅದಕ್ಕೆ ಇದು ರೆಡಿ ಆಗ್ಬೇಕು. ಆನೆ ನೋಡಿದ ತಕ್ಷಣ ನಾವು ಅಟ್ಟಿಸ್ಕೊ ಬರ್ತಿದೆ ಅಂತ ಸುಮ್ಮನೆ ಓಡೋಗಿ ಬಿದ್ದು ಏಟ್ ಮಾಡ್ಕೊಳ್ಳೋದ್ಕಿಂತ ಆನೆ ನಮಗೆ ಅಟ್ಟಿಸ್ಕೊ ಬರ್ತಿದ್ಯಾ ನಿಂತ್ಕಂತ ಅಂತ ನೋಡಿ ಅದಕ್ಕೆ ಮೂವ್ಮೆಂಟ್ ಆಗೋದು ಒಳ್ಳೇದು. ಎಲ್ಲರಿಗೂ ಭಯ ಇರುತ್ತೆ, ಒಂಚೂರು ಧೈರ್ಯ ತಗೊಂಡು ಸ್ವಲ್ಪ ನೋಡಿ ನನಗೇನು ಆಗಲ್ಲ, ಎಲ್ಲಿ ಹೋದ್ರೆ ನಾನು ಬಚಾವಾಗ್ತೀನಿ ಅಂತ ನೋಡ್ಕೊಂಡು ಅಲ್ಲಿಗೆ ಓಡೋದು ಒಳ್ಳೇದು, ಉತ್ತಮ.
ಹೊಸ ಅತಿಥಿ ಯಾವುದು ಬಂದಿಲ್ಲ ಅಂತೀರ ಆನೆಗಳು.
ಇಲ್ಲ ಸರ್, ಯಾವುದು ಬಂದಿಲ್ಲ. ಬಂದಿದ್ದು ಅದು ನೀವು ಹೇಳ್ದಂಗೆ ಕ್ಯಾಪ್ಟನ್ನು ಕಾಣಿಸ್ತಿಲ್ಲ. ಕ್ಯಾಪ್ಟನ್ ಎಲ್ಲ ಇದೆ ಏನೋ ಅನ್ನೋದು ಯಸ್ಲೂರು ಭಾಗದಲ್ಲಿ ಇರ್ಬೋದು
ಅರ್ಜುನ ಎಲ್ಲಿದ್ದಾನೆ, ಅರ್ಜುನನ್ ಹೊಡೆದಿದ್ದಾನೆ ಎಲ್ಲಿದೆ ಅಂತ ಏನೋ
ಸರ್. ಅದೇ ಸರ್, ಅದು ಯಾವುದೇ ಕಾರಣಕ್ಕೂ ಅದು ಸೋಮವಾರಪೇಟೆ ಮತ್ತು ನಮ್ಮ ಯಸ್ಲೂರು ಭಾಗದಲ್ಲೇ ದಾಟಾಡ್ತಿದೆ. ಶನಿವಾರ ಸಂತೆ ಬಾರ್ಡರ್ ಇದೆಯಲ್ಲ, ಅದು ಯಸ್ಲೂರಿಗೆ ಒಂದೇ ರೋಡ್ ಇದು. ಅಲ್ಲಿ ಸ್ವಲ್ಪ ದಿನ ಇಲ್ಲಿ ಸ್ವಲ್ಪ ದಿನ ಇದೆ. ಯಸ್ಲೂರು ಭಾಗ ಸ್ವಲ್ಪ ಫಾರೆಸ್ಟ್ ತಿಕ್ ಫಾರೆಸ್ಟ್ ಅಂದ್ರೆ ಅದು ಗುಲಾಬಿ, ಗಾಂಧಿ ಗುಲಾಬಿ ನುಗ್ಗಕಾಲ ಮತ್ತು ಕಾಣಿಸಲ್ಲ ಆನೆ, ಪರಿಪೂರ್ಣವಾಗಿ ಆನೆ ಮೈ ಕಾಣಿಸಲ್ಲ. ನಮ್ಮಲ್ಲಾದ್ರೆ ಕಾಫಿ ತೋಟ ಬೆನ್ ಕಾಣುತ್ತೆ, ಮರ ಹತ್ರ ಕಾಣುತ್ತೆ, ಅಲ್ಲಿ ಆನೆನೇ ಕಾಣಲ್ಲ. ಅಂತ ಫಾರೆಸ್ಟ್ ಒಳಗೆ ಇದಾವೆ. ಬರುತ್ತೆ ಕಾಲಕ್ರಮೇಣ ಈ ಕಡೆ ಬಂದೇ ಬರುತ್ತೆ. ಯಾಕಂದ್ರೆ ಆನೆನ ಅದು ನಾವು ರೆಕಗ್ನೈಸ್ ಮಾಡಿದೀವಿ. ನನಗೆ ಗೊತ್ತಾ, ನಾವು ಆನೆನ ಬೇಗ ಪತ್ತೆ ಮಾಡ್ತೀವಿ. ಎಲ್ಲರೂ ಆನೆನ ಪತ್ತೆ ಮಾಡಕ್ಕೆ ಇದು ಮಾಡ್ತಾರೆ. ನಮಗೆ ಕೋರೆ ಒಂದ್ಸಲ ನೋಡಿದ ತಕ್ಷಣ ಪತ್ತೆ ಆಗುತ್ತೆ. ಆನೆನೇ ಅಲ್ಲಿ ನೋಡಿಲ್ಲ ಸರ್, ನಮ್ಮ ಭಾಗಕ್ಕೆ ಬಂದಿಲ್ಲ ಅದು.
ಯಾರನ್ನು ಜನನೂ ಕೊಂದಿಲ್ಲ ಅದು.
ಇಲ್ಲ ಇಲ್ಲ, ಹೇಳಕ್ಕಾಗಲ್ಲ. ಅಲ್ಲೊಂದು ಅರ್ಜುನ್ ಸಾಯಿಸಾದ್ಮೇಲೆ ಅಲ್ಲಿ ಸಂಸಾಗೆ ಅಂತ ಬರುತ್ತೆ, ಅಲ್ಲಿ ಶನಿವಾರ ಸಂತೆ ಹತ್ರ. ಅರ್ಜುನಂದು ಫೈಟ್ ಆಗಿ ಸತ್ತೋಗಾದ್ಮೇಲೆ ಅಲ್ಲಿ ಶನಿವಾರ ಸಂತೆ ಭಾಗ, ಅದೇ ಯಸ್ಲೂರು ಭಾಗ ನಿಯರ್ ಸಂಸಾಗೆ ಅಂತ ಅಲ್ಲೊಬ್ರನ್ನ ಸಾಯಿಸಿದ್. ಅದನ್ನ ಸಾಯಿಸಾದ್ಮೇಲೆ ಅಲ್ಲಿ ಕ್ಯಾಂಪ್ ಮಾಡ್ತಾರೆ. ಆ ಕ್ಯಾಂಪ್ ಮಾಡಾದ್ಮೇಲೆ ಒಬ್ರನ್ನ ಫಾರೆಸ್ಟ್ ಇವ್ರನ್ನ ಟ್ರ್ಯಾಕ್ ಮಾಡ್ಬೇಕಾದ್ರೆ ಮರಕ್ಕತ್ ಕೆಮ್ಮದಾಗ ಒಂದು ಅಟ್ಟಿಸ್ಕೊಬರೋ ವಿಡಿಯೋ ನಿಮಗೆ ಕಳಿಸಿದ್ದೆ, ನೀವು ಹಾಕಿದ್ರಲ್ಲ, ಅದೇ ಆನೆ.
ಅರ್ಜುನನ್ ಹೊಡೆದಿದ್ದು
ಹೌದೌದು, ಅದೇ ಆನೆನೆ. ಕ್ಯಾಂಪ್ ಕಾರ್ಯಾಚರಣೆ ಸ್ಟಾರ್ಟ್ ಮಾಡ್ತಾರೆ, ಬಟ್ ಅದು ಅಗ್ರೆಸಿವ್ ಆಗಿರೋದು ನೋಡ್ಬಿಟ್ಟು ಬೇರೆ ಕಡೆ ಶಿಫ್ಟ್ ಮಾಡಿ ಆನೆ ಬೇರೆ ಆನೆ ಹಿಡಿ. ಕಾರ್ಯಾಚರಣೆ ಕೊಡಗು ಭಾಗದಲ್ಲಿ ಆಗುತ್ತೆ, ಶನಿವಾರ ಸಂತೆ ಭಾಗದಲ್ಲಿ. ಅದು ಟ್ರ್ಯಾಕ್ ಮಾಡೋಕೆ ಆಗಲ್ಲ, ಅದು ಅಗ್ರೆಸಿವ್ ಆಗಿರೋ ರೀತಿ ನೋಡಿದ್ರೆ ಯಾರು ಅದು
ಕೇಳ್ತಾರೆ ಅರ್ಜುನನ್ ಆನೆ ಹಿಡ್ದಿದ್ದೀನಿ ಹಿಡಿಲೇಬೇಕು ಅಂತಾರೆ. ನಿಮ್ಗೇನ್ ಅನ್ಸುತ್ತೆ, ಹಿಡಿಬೇಕಾ ಅಥವಾ ಹೇಗಂತೀರಾ?
ಸರ್ ಇವಾಗಿರೋ ಪರಿಸ್ಥಿತಿಲಿ ಅದು ಅಗ್ರೆಸಿವ್ ಅಲ್ಲೇ ಇರುತ್ತೆ ಸರ್ ಅದು. ಯಾಕಂದ್ರೆ ಅದು ಮರ್ತಿರಲ್ಲ ಅದು. ಆ ಫೈಟು ಅಷ್ಟು ಜನ ಮತ್ತೆ 20-25 ಗುಂಡು ಏರ್ ಫೈರ್ ಮಾಡಿದ್ದಾರೆ, ಹಾಗೆಲ್ಲ ಆಗಿ ಅದು ಗಾಬರಿಲಿ ಇರುತ್ತೆ. ಅವತ್ತು ನಾವಿವತ್ತು ಹೇಳ್ಬೋದು ಅದು ಅರ್ಜುನ ಅಭಿಮನ್ಯು ಇದ್ದಿದ್ರೆ ಫೈಟ್ ಕೊಡೋದು ಅದು ಕೊಡೋದು ಅಂತ. ಒಂದ್ಸಲ ಅದು ಫೈನಲ್ ಸ್ಟೇಜಿಗೆ ಹೋಗಿ ನಿಂತು ಫೈಟ್ ಆಡಿದ್ರೆ ಅವತ್ತು ಅರ್ಜುನನ ಜಾಗದಲ್ಲಿ ಅಭಿಮನ್ಯು ಇದ್ರು ಅಷ್ಟೇನೆ, ಅರ್ಜುನ ಇದ್ರು ಅಷ್ಟೇನೆ, ಯಾವ ಆನೆ ಇದ್ರು ಅಷ್ಟೇ, ಅದು ಮಸ್ತಿಲಿದ್ದಾನೆ, ಅದು ಫ್ರೀಡಮ್ ಆಗಿದ್ದಿದ್ದು. ನಮಗಾದ್ರೆ ಇಲ್ಲಿ ಆನೆ ಫೈಟಲ್ಲಿ ಸಖತ್ ಸ್ಟ್ರಾಂಗ್ ಇದೆ ಅದು. ಅವಾಗ ಸುಮ್ಮನೆ ಇವರು ಹಿಡಿಬೇಕು, ಅದನ್ನು ಹಿಡಿಬೇಕು, ಇದು ಹಿಡಿಬೇಕು ಅಂತ ಮತ್ತೆ ಆನೆಗಳನ್ನ ಕರ್ಕೋಗಿ ಮತ್ತೆ ಫೈಟ್ ಆಡಿಸಿ ಮತ್ತೆ ಏನೋ ಅನಾಹುತ ಮಾಡೋದಲ್ಲ.
ಆನೆ ಸಾಯಿಸೋದಲ್ಲ.
ಅದಕ್ಕೂ ಒಂದು ಟೈಮ್ ಬರುತ್ತೆ, ಅದನ್ನು ಕಾಯ್ದು ಪ್ಲ್ಯಾನ್ ಮಾಡಿ ಮರಕ್ಕತ್ತಿ ಟ್ರ್ಯಾಕ್ ಮಾಡಿ ಅದು ದಾಟಾಡೋ ಜಾಗ ನೋಡ್ಕೊಂಡು ಇದು ಅಂದ್ಕೆಲ್ಲಿ ಕಾರ್ಯಾಚರಣೆ ಮಾಡಬೇಕು. ಈಗ ಸರ್ ನೀವು ಈಗ ಆನೆ ಜೊತೆ ಆನೆ ಮಾವುತರಿಗಿರೋ ಅಂಥ ಮಾಹಿತಿ ಕೆಲವು ಡಾಕ್ಟ್ರುಗಳಿಗಿರಲ್ಲ. ಓದಿದ ತಕ್ಷಣ ಆನೆ ಜೊತೆ ಹುಟ್ಟಿ ಆ ಒಂದು ಆನೆ ಮರಿಯಿಂದ ಸಾಕಿದವನಿಗೆ ಗೊತ್ತಿರುತ್ತೆ ಆನೆ ಅಪ್ಡೇಟ್. ಹಾಗೆ ನಾವು ಆನೆ, ನಾವು ಇಲ್ಲಿ ಹುಟ್ಟಿದ್ದೀವಿ, ಆನೆ ಭಾಗದಲ್ಲಿ ಇದ್ದೀವಿ, ಆನೆ ಯಾವ ರೀತಿ ಓಡಾಡುತ್ತೆ, ಯಾವ ರೀತಿ ಎಲ್ಲಿ ದಾಟುತ್ತೆ ಮತ್ತು ಹೆಂಗೆ ತಪ್ಪಿಸ್ಕೋಬೋದು ಆನೆದಾಗ ಅಂದ್ರೆ ನಮಗೂ ಗೊತ್ತು. ನಾವೇನು ಫುಲ್ ಪ್ರವೀಣ್ರು ಅಂತ ಹೇಳಲ್ಲ. ಆನೆ ಭಾಗದಲ್ಲಿ ಇದೀವಿ, ಹುಟ್ಟಿದೀವಿ, ಆನೆ ಬಗ್ಗೆ ಗೊತ್ತು ಅಷ್ಟೇ ಬಿಟ್ರೆ ನಾವೇನು ಡಾಕ್ಟ್ರುಗಳಲ್ಲ, ಇನ್ನೊಂದಲ್ಲ. ಹಂಗೇನೆ ಸ್ವಲ್ಪ ಒಡನಾಡಿ ಆಗಿದ್ದೀವಿ, ಆನೆ
ಆನೆ ಒಟ್ಟಿಗೆ ಒಡನಾಡಿ ಆಗಿದ್ದೀರಾ, ನಿಮ್ ಸುತ್ತಮುತ್ತ ಎಲ್ಲ ಹಿಂದೆ ಮುಂದೆ ಆನೆಗಳಿದಾವೆ
ಇದಾವೆ. ಹಂಗಾಗಿ ಅದೇ ಈ ಆನೆ ನೋಡಿಬೇಕು ಅಂತ ಅಂದ್ರೆ ಸ್ವಲ್ಪ ನಡ್ಕೊಂಡು ಹೋಯ್ತಿದ್ರು ಅಂದ್ರೆ ಅವರು ಒಂದೊಂದು ಮರದಲ್ಲಿ ತಪ್ಸೋರು. ಆಚೆ ಆನೆ ಇದ್ರೆ ಈ ಕಿಟ್ಟೆ ಇವ್ರಿದ್ರೆ ಒಂದು ಕಡ್ಡಿ ತುಂಡಾಗ್ದಂಗೆ ಸೌಂಡ್ ಮಾಡ್ದಂಗೆ ಹೋಗಿ ಹೊಡೆದ್ಬಿಟ್ಟು ಬಂದೇ ಬಿಡ್ ಎಲ್ರಿಗೂ ಡಾಟ್ ಆಯ್ತಾ ಡಾಟ್ ಆಯ್ತಾ ಅನ್ನೋಷ್ಟೊತ್ತಿಗೆ ಆನೆ ಬಿದ್ದಿರೋದಲ್ಲಿ. ಹಂಗೆ ಕೆಲವು ಟೈಮ್ ಮರ ಹತ್ಕಾಯಿ, ಅವರು ಮರ ಹತ್ಕಾಯಿ ಆ ಕಡೆಯಿಂದ ಒಂದು ಚಿಕ್ಕ ಪಟಾಕಿ ಹೊಡೆದ್ಬಿಡಿ ಈ ಕಡೆಗೆ ಬರ್ತೇವೆ ಅಂದಾಗ ಆ ಕಡೆಯಿಂದ ಬರೀ ಮಾತಾಡಿ ಅಂದ್ರೆ ಇಲ್ಲ ಮಾತಾಡ್ಲು ಬೇಡಿ, ಒಂದು ಮೊಬೈಲಲ್ಲಿ ಹಾಡಾಕೋಬಿಡಿ ಅಂತ ಹೇಳ್ಬಿಡೋದು. ಇಲ್ಲ ಹತ್ ಕೂತ್ಕೊಳ್ಳೋದು ಮರಕ್ಕೆ, ಆ ಕಡೆ ಆನೆ ನಿಂತಿರೋವು, ಅಲ್ಲಿ ಹೋಗ್ಬಿಟ್ಟು ಒಂದು ಮೊಬೈಲ್ ಹಾಡಾಕ್ಬಿಡಿ ಅಂದ್ರೆ ಆ ಹಾಡಿನ ಸೌಂಡಿಗೆ ಸುಮ್ಮನೆ ಒಂದೊಂದು ಗಂಟೆ ಒಂದೊಂದು ಕಾಲಲ್ಲಿ ನಿಂತಿದ್ದಾರೆ ಮರದಲ್ಲಿ. ನಾವು ಹಿಂಗೆ ಎರಡು ಕಾಲಲ್ಲಿ ನಿಲ್ತೀವಿ, ಒಂದ್ ಗಂಟೆ ನಿಂತ್ರೆ ಸುಸ್ತಾಯ್ತು ಅಂತೀವಿ. ಅವ್ರು ಮರ ಹತ್ ನಿಲ್ಲೋದು ಒಂದೊಂದು ಕಾಲಲ್ಲಿ, ಹಿಂಗೆ ಒಂದ್ ಕಾಲಲ್ಲಿ ಒಂದು ಗನ್ ಹಿಡ್ಕೊಂಡು ನಿಲ್ಲೋದು ಅಂದ್ರೆ ಹೇಳ್ಬೋದು ಸರ್. ಈಗ ಮರದ ಮೇಲೆ ಹೊಡೆಯಕ್ಕೆ ಈಸಿ ಹತ್ತಿ ಅಂತ, ಮರದ ಮೇಲೆ ಏನು ಬಿಡಂಗೆ ನಿಲ್ಲಕ್ಕಾಗತ್ತಾ? ಒಂದ್ ಕೈಯಲ್ಲಿ ಮರ ಹಿಡ್ಕೋಬೇಕು, ಒಂದ್ ಕೈಯಲ್ಲಿ ಗನ್ನಲ್ಲಿ ಹೊಡಿಬೇಕು, ಹಂಗೆಲ್ಲ ಹೊಡೆದಿದ್ದಾರೆ, ನಾವು ನೋಡ್ದಂಗೆ ಹೊಡೆದಿದ್ದಾರೆ. ಹಂಗಾಗಿ ಸ್ವಲ್ಪ ಡಾಕ್ಟ್ರುಗಳಿದ್ದಾರೆ, ನಾಗರಾಜ್ ಸರ್ ಇದ್ದಾರೆ, ಚಟೇಪ ಸರ್ ಇದ್ದಾರೆ, ಉಮಾಶಂಕರ್ ಸರ್ ಇದ್ದಾರೆ. ಅವ್ರ ಅನುಭವಗಳು ತಗೊಂಡು ಕಾರ್ಯಾಚರಣೆ ಮಾಡೋದು ಒಳ್ಳೇದು.
ಅಂದ್ರೆ
ಹಿಡಿಬೇಕು ಸರ್, ಹಿಡಿಬೇಕು. ಆನೆ ಅರ್ಜುನ್ಗೆ ಹೊಡೆದಿದೆ ಅಂದರೆ ಆ ಆನೆನ ಸಾಕಿ ಯೂಸ್ ಮಾಡ್ಕೊಳ್ಳೋದು ಒಳ್ಳೇದು.
ಉಪಯೋಗಿಸ್ಬೇಕು ಕರ್ನಾಟಕಕ್ಕೆ.
ಕರ್ನಾಟಕಕ್ಕೆ ಉಪಯೋಗಿಸ್ಬೇಕು, ದುಡಿಸ್ಬೇಕು ಅದ್ರ ಕೈಯಲ್ಲಿ. ಒಂದು ಆನೆನ ನಮ್ಮ ಆನೆನ ಕೊಂದಿದೆಯಲ್ಲ, ಆನೆನ ಹಿಡ್ದು ಫುಲ್ಲು ದಸರಕ್ಕೆ ಬಳಸ್ಕೊಳ್ಳೋದು ಒಳ್ಳೇದು. ಆಮೇಲೆ ಅದನ್ನು ಬುದ್ಧಿವಂತಿಕೆಲ್ಲ ಹೊಡಿಬೇಕು ಸರ್. ಅದನ್ನು ನಾನು ಆನೆ ಮೇಲೆ ಹೋಗ್ತೀನಿ, ಅಭಿಮನ್ಯು ಇದೆ ಅಂತ ಹೇಳ್ಬಿಟ್ಟು ಬಲಿಪಶು ಮಾಡೋದಲ್ಲ, ಬುದ್ಧಿವಂತಿಕೆಲ್ಲ ಸ್ವಲ್ಪ ಹೊಡಿಬೇಕು.